ವೇಸ್ಟ್ ಟ್ಯಾಂಕ್ ಬಿದ್ದು ಬಿದ್ದಿರ್ತಕ್ಕಂಥ, ದೊಡ್ಡ ಬೊರೆ ಬಿದ್ದಿರ್ತಕ್ಕಂಥ, ಚಾಮುಂಡಿ ಬೆಟ್ಟದಂಗಿರೋದು, ಕಲ್ಜರ್ಗ ಭೂಮಿಗಳು, ನೀರೇ ಇಲ್ಲ ಅನ್ನೋ ಜಾಗದಲ್ಲಿ ನಾನು ಮಾಡ್ತಾಯಿರೋದು.
ಹಾಂ
ಯಾರು ನೀನು ಹುಚ್ಚ ಅಂದರೂ ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ದಂಗೆ ಮಾಡು ಅಂದ್ಬಿಟ್ಟು ಅವರು ಬೆಂಬಲ ಕೊಟ್ಟು ಮಾಡಿಸ್ತಾ ಇರೋದು.
ಹ್ಞೂ
ಎಲ್ಲರೂ ಕೃಷಿನ ಬಿಟ್ಟು ಬೇರೆ ಎಲ್ಲರೂ ಕಂಪ್ನಿಗಳು, ಗೌರ್ಮೆಂಟ್ ಜಾಬ್ ಎಲ್ಲನೂ ಕೇಳಿದ್ರೆ ಕೃಷಿ ಯಾರು ಮಾಡ್ತಾರೆ? ಎಲ್ಲರೂ ಮಾಡ್ಬೋದು, ಕಡಿಮೆ ಖರ್ಚು, ಮೇಂಟೆನೆನ್ಸ್ ಕಡಿಮೆ, ಝೀರೋ ಮ್ಯಾನೇಜ್ಮೆಂಟು, ವೇಸ್ಟ್ ಲ್ಯಾಂಡಲ್ಲಿ ಮಾಡೋ ಅಂಥದ್ದು, ವಾಟ್ರದ್ದಾಗಿರ್ಬೋದು, ದುಡ್ಡದಾಗಿರ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹಾಂ.
ನನ್ನ ಹೆಸರು ಡಾಕ್ಟರ್ ಶ್ರೀಕಂಠ ಸ್ವಾಮಿ ಅಂತೇಳಿ. ನಾನು ನಿವೃತ್ತಿ ಜಂಟಿ ನಿರ್ದೇಶಕ ಹಾಗೂ ಗ್ರೀನ್ ಅಗ್ರಿಟೆಕ್ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಸಂಪನ್ಮೂಲ ವಿಜ್ಞಾನಿ. ಈಗ ನಾವು ಎಚ್ ಡಿ ಕೋಟೆ ಗ್ರಾಮ ಹೆಗ್ಗಡಪುರ ಅನ್ನೋ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಪ್ರಜ್ವಲ್ ಅನ್ನೋ ಒಬ್ಬ ಹುಡುಗ ಇವತ್ತಿನ ದಿವಸ ನನಗೆ ನನ್ನ ಒಂದು ಈ ಒಂದು ಅರಗು ಕೃಷಿಯನ್ನು ಮಾಡಿದ್ರೆ ನಿನ್ನ ಆರ್ಥಿಕ ಪರಿಸ್ಥಿತಿಯನ್ನು ಹೆಂಗೆ ಸುಧಾರಣೆ ಮಾಡ್ಕೋಬೋದು ಅಂತ ಹೇಳಿದಾಗ ಅವನು ಅವನು ತನ್ನ ಜಮೀನಲ್ಲಿ ಇವತ್ತಿನ ದಿವಸ ಎಂಬತ್ತು ಗಿಡವನ್ನು ಬೆಳೆದ.
ನಮಸ್ತೆ ಸರ್, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ಪ್ರಜ್ವಲ್ ಅಂತ.
ಯಾವ ಊರಿದು, ಯಾವ ಗ್ರಾಮ?
ಇದು ಮೈಸೂರು ಜಿಲ್ಲೆ ಎಚ್ ಡಿ ಕೋಟೆ ತಾಲೂಕು ಹೆಗ್ಗಡಪುರ ಎಂಬ ಗ್ರಾಮ.
ಓಕೆ, ಅರಗು ಕೃಷಿ ಮಾಡ್ತಿದ್ದೀರಾ ಅಂತ ಗೊತ್ತಾಯ್ತು.
ಹ್ಞೂ
ಯಾರು ಹೇಳ್ಕೊಟ್ರು ಮತ್ತೆ ಯಾಕೆ ಮಾಡಬೇಕು ಅಂತ ಅನಿಸ್ತು?
ಇದನ್ನು ಶ್ರೀಕಾಂತ್ ಸರ್ ಅವರು ಬಂದು ನಮಗೆ ಜಮೀನನ್ನ ವಿಸಿಟ್ ಮಾಡಿ ಗಿಡನ ಅವರೇ ಕೊಟ್ಟು, ಸೀಡ್ಸ್ನ ಅವರೇ ತಂದುಕೊಟ್ಟು, ಇದನ್ನು ಪೂರ್ತಿ ಡೀಟೇಲ್ಸ್ನೆಲ್ಲ ಅವರೇ ಹೇಳ್ಕೊಟ್ಟು ಮಾಡಿಸ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಇದ್ರ ಬಗ್ಗೆ ಅವ್ರಿಗೆ ತುಂಬ ಮಾಹಿತಿ ಇದೆ.
ಹ್ಞೂ ಹ್ಞೂ
ಅದಾಗಿ ನಾನು ಅವ್ರ ಬಗ್ಗೆ ವಿಶ್ವಾಸ ಇದ್ದು ಇದನ್ನೆಲ್ಲ ಮಾಡಬೇಕು ಅಂತ ನನಗೂ ಅನಿಸ್ತು.
ಓಕೆ.
ಅದಕ್ಕಾಗಿ ಇದನ್ನು ಮಾಡಿ
ಅಲ್ಲ ಸರ್, ಇದು ಎಲ್ಚೆ ಗಿಡದ ಪ್ರಯೋಗ ಯಾರೂ ಮಾಡ್ಲಿಕ್ಕೆ ಹೋಗಲ್ಲ, ಮುಳ್ಳು ಗಿಡ ಏನು ಅಂತ ಕಿತ್ ಕಿತ್ ತೆಗಿತಾರಲ್ವಾ?
ಯಾರೂ ಮಾಡಿಲ್ಲ,
ಸೊ ನೀವು ಇದನ್ನ ಬೆಳೆದಾಗ ಸುತ್ತಮುತ್ತಲಿನ ರೈತರು ಏನಂದ್ರು ಆಗ?
ಎಲ್ಲರೂ ಅದೇ ರೀತಿ ಮಾಡ್ತಾರೆ. ಎಲ್ಲರದು ವಿರೋಧ ಇದ್ದೇ ಇತ್ತು. ಯಾರು ಯಾರು ಕೂಡ ಎಲ್ಚಿ ಮುಳ್ಳು ಗಿಡ ಅಲ್ವ ಮೊದಲೇ, ಇದು ಮುಳ್ಳಿನ ಗಿಡ ಯಾರೂ ನೆಡ್ಸೋಕೆ ಒಪ್ತಿರ್ಲಿಲ್ಲ.
ಏನಂದ್ರು? ಹ್ಞೂ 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 ಹ್ಞೂ
ಎಲ್ಲರೂ ವಿರೋಧ ಮಾಡಿದ್ರು. ಶ್ರೀಕಾಂತ್ ಸರ್ ಅವರು ಯಾರು ಏನೇ ಹೇಳಿದ್ರು, ಯಾರು ನೀನು ಹುಚ್ಚ ಅಂದರೂ ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ದಂಗೆ ಮಾಡು ಅಂದ್ಬಿಟ್ಟು ಅವರು ಬೆಂಬಲ ಕೊಟ್ಟು ಮಾಡಿಸ್ತಾ ಇರೋದು.
ಹ್ಞೂ ಓಕೆ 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 ಇದನ್ನ ಮಾಡುವಾಗ ನಿಮಗೇನಂತ ಅನಿಸ್ತು?
ಏನೂ ಇಲ್ಲ, ಸಕ್ಸಸ್ ಆಗ್ಬೋದೇನೋ ಅಂತ ಅನ್ಸ್
ಓಕೆ, ಒಂದು ಆತ್ಮವಿಶ್ವಾಸ ಇತ್ತು.
ಆತ್ಮವಿಶ್ವಾಸ.
ಓಕೆ, ಈಗ ಅವರು ಹೇಳೋದನ್ನೆಲ್ಲ ನೀವು ಫಾಲೋ ಮಾಡ್ತಿದ್ದೀರಾ?
ಹಾಂ, ಎಲ್ಲ ಫಾರ್ಮ್.
ಓಕೆ, ಇದು ಸಕ್ಸಸ್ ಕಾಣ್ಬೋದನ್ನೋ ನಂಬಿಕೆ ಇದೆಯಾ? ಓಕೆ ಸರ್, ನೀವೇನು ಓದಿದ್ದೀರಾ ಸರ್?
ನಂದು ಸೆಕೆಂಡ್ ಇಯರ್ ಬಿ ಡಿಗ್ರಿ ಆಗಿದೆ.
ಸೆಕೆಂಡ್ ಇಯರ್ ಡಿಗ್ರಿ ಆಗಿದೆ. ಯಾಕೆ ಕೃಷಿ ಮಾಡ್ತಾ ಇದ್ದೀರಾ? ಎಲ್ಲಾದರೂ ಬೆಂಗಳೂರು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ನೀವು ಒಳ್ಳೊಳ್ಳೆ ಕೆಲಸ ಮಾಡ್ಬೋದಾಗಿತ್ತಲ್ಲ, ಕೃಷಿ ಯಾಕೆ?
ಎಲ್ಲರೂ ಕೃಷಿನ ಬಿಟ್ಟು ಬೇರೆ ಎಲ್ಲರೂ ಕಂಪ್ನಿಗಳು, ಗೌರ್ಮೆಂಟ್ ಜಾಬ್ ಎಲ್ಲನೂ ಕೇಳಿದ್ರೆ ಕೃಷಿ ಯಾರು ಮಾಡ್ತಾರೆ? ಈಗಿನ ಯುವ ಪೀಳಿಗೆಗಳೆಲ್ಲ ಬರೀ ಬೇರೆ ಕಡೆಗೆ ಗಮನ ವಹಿಸ್ತಿದ್ದಾರೆ, ಕೃಷಿಗೆ ಯಾರೂ ಬರ್ತಾಯಿಲ್ಲ.
ಎಕ್ಸಾಕ್ಟ್ಲಿ.
ಅದಕ್ಕೆ ಕೃಷಿಗಾಗಿ ನಾವು ನಮ್ಮ ತಂದೆ ತಾತ ಅವರೆಲ್ಲ ಮಾಡ್ಕೊಬಂದಿದ್ದಾರೆ, ನಾವು ಇದನ್ನು ಮುಂದುವರ್ಸ್ಕೊ ಹೋಗೋಣ ಅಂತ ಕೃಷಿನೇ ಆಯ್ಕೆ ಮಾಡ್ಕೊಂಡಿದ್ದೀವಿ.
Okay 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 okay
ಈ ಕೃಷಿಲಿ ಹೊಸ ಹೊಸ ಕ ಕ್ರಿಯೆಗಳು, ಹೊಸ ಹೊಸ ಇದು ಪ್ರಾಜೆಕ್ಟ್ಗಳಿವೆ, ಹೊಸ ಹೊಸ ರೀತಿಯಲ್ಲಿ ಮಾಡಿದ್ರೆ ಇಂಪ್ರೂವ್ ಆಗ್ಬೋದೇನೋ ಅಂತ ಮಾಡ್ತಾಯಿರೋದು.
ಹ್ಮ್ ಹ್ಮ್ ಓಕೆ, ಈಗ ಇದು ಅರಗು ಕೃಷಿ ಅಂತ ಹೇಳ್ತಾ ಇದ್ದಾರೆ ಶ್ರೀಕಂಠ ಸ್ವಾಮಿ ಸರು. ಯಾರಿಗೂ ಅಷ್ಟಾಗಿ ಗೊತ್ತಿಲ್ಲ, ಹೊಸ ಪ್ರಯೋಗ ನೀವು ಮಾಡ್ತಾ ಇದ್ದೀರಾ, ಏನ್ ಅನಿಸ್ತಾ ಇದೆ?
ಮೈಸೂರು ಜಿಲ್ಲೆಗೆ ಪ್ರಥಮ ಬಾರಿ ಈ ತೋಟದಲ್ಲೇ ಮಾಡ್ತಾಯಿರೋದು ಅಂತ ಹೇಳಿದರು.
ಓಕೆ,
ಬೇರೆ ಎಲ್ಲೂ ಮಾಡಿಲ್ಲ, ಅವರ ಸಲಹೆ ಮೇಲೆ ಮಾಡ್ತಿರೋದು. ಅವ್ರು ಡಿ ಏನು ಡೀಟೇಲ್ಸ್ ಕೊಡ್ತಾರೆ ಆ ಡೀಟೇಲ್ಸ್ ಮಾಡಿದ ಇದ್ರ ಮೇಲೆ ಮಾಡ್ತಾ ಹೋಗ್ತಿದ್ವಿ.
ಕೊನೆಯದಾಗಿ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ ಈ ಅರಗು ಕೃಷಿ ಬಗ್ಗೆ?
ಎಲ್ಲರೂ ಮಾಡ್ಬೋದು, ಕಡಿಮೆ ಖರ್ಚು, ಮೇಂಟೆನೆನ್ಸ್ ಕಡಿಮೆ, ಝೀರೋ ಮ್ಯಾನೇಜ್ಮೆಂಟು, ವೇಸ್ಟ್ ಲ್ಯಾಂಡಲ್ಲಿ ಮಾಡೋ ಅಂಥದ್ದು, ಈ ವಾಟ್ರದ್ದಾಗಿರ್ಬೋದು, ದುಡ್ಡದಾಗಿರ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಮ್ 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 ನಿಮಗೇನಾದ್ರೂ ತಲೆನೋವು ಬಂತಾ ಇದನ್ನ ಬೆಳೆಯುವಾಗ?
ಇಲ್ಲ ಇಲ್ಲ ಏನಿಲ್ಲ.
ವೇಸ್ಟ್ ಟ್ಯಾಂಕ್ ಬಿದ್ದು ಬಿದ್ದಿರ್ತಕ್ಕಂಥ, ದೊಡ್ಡ ಬೊರೆ ಬಿದ್ದಿರ್ತಕ್ಕಂಥ, ಚಾಮುಂಡಿ ಬೆಟ್ಟದಂಗಿರೋದು, ಕಲ್ಜರ್ಗ ಭೂಮಿಗಳು, ನೀರೇ ಇಲ್ಲ ಅನ್ನೋ ಜಾಗದಲ್ಲಿ ನಾನು ಮಾಡ್ತಾಯಿರೋದು, ಅದನ್ನು ನಾನು ಅಡ್ರೆಸ್ ಮಾಡ್ತಾಯಿರೋದು.
ಹಾಂ ಹಾಂ
ಈಗ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಬಾಳೆ ಗಿಡನೂ ಇದೆ, ಅಡಿಕೆ ಗಿಡನೂ ಇದೆ.
ಓಕೆ
ಬಟ್ ಆದರೆ ಅವ್ನ ಇಂಟ್ರೆಸ್ಟು, ಸರ್ ಇಲ್ಲ ನೀವು ಕೊಡಿ ನಾನು ಮಾಡ್ತೀನಿ ಅಂದರೆ ಇವತ್ತಿನ ದಿವಸ ಈ ಹುಡುಗ ಮೂ ನೂರು ಗಿಡ ಬೆಳೆಸೋಣ ಇವನ್ನ. ನಾನು ಇದು ಇವನ್ನ ಎನ್ಕ್ಯಾಶ್ ಮಾಡ್ತಾಯಿದ್ದೀನಿ.
ಹಾಂ ಹಾಂ ಹಾಂ
ಈಗ ಈ ಹುಡುಗನಿಗೆ ಯಾವ ಥರ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಮಾಡ್ಬೋದು ಅಂತ ಇವನು ಬೇರೆ ಕಡೆ ಕರ್ಕೊಂಡೋಗಿ ತೋರಿಸ್ದಾಗ ನಾನು, ಸರ್ ನನ್ನ ಜಮೀನಲ್ಲಿ ಯಾಕೆ ನಾ ಮಾಡಬಾರ್ದು ಅಂತ ಇವತ್ತಿನ ದಿವಸ ನೂರು ಗಿಡ ಬೆಳೆದಿದ್ದಾನೆ ಇವನು. ಇವನು ಬೆಳೆಯುವಾಗ ಇವನಿಗೂ ಕೂಡ ರೈತನಿಗೆ ಬೇರೆಯವರೆಲ್ಲ ತಲೆ ಕೆಡಿಸಿದ್ರು, ಯೋ ಏನಪ್ಪ ನೀನು ಎಲ್ಚಿ ಗಿಡ ಹಾಕೋಣ ತಲೆ ಕೆಟ್ಟೋಗದ ಇವನಿಗೆ ಅಂತ.
ಓಕೆ ಓಕೆ ಹಾಂ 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 ಹಾಂ
ಈಗ ಬರ್ತಾ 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 ನಾವು ಹಾಕ್ತೀವಿ ಅಂತ ಎಂಬತ್ತು ಮರವನ್ನು ಬೆಳೆದು ಈಗ ನೋಡಿ ಆ್ಯಕ್ಚುಲಾಗಿ ಈ ಒಂದು ಗಿಡ ಬರೀ ಹತ್ತೇ ತಿಂಗಳಾಗಿರೋದು, ನಾವು ಇಪ್ಪತ್ತು ತಿಂಗಳವರೆಗೆ ಬೆಳೆಸಿ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ
ಈಗಾಗಲೇ ನಾವು ಲಾಸ್ಟ್ ಟೈಮು ಒಳ ಹೊರಗಡೆ ಕಾಡು ಮರದಲ್ಲಿ ಇದ್ದಂಥ ಪ್ರದೇಶಗಳಿಗೆ ಈ ಒಂದು ಬ್ರೂಡ್ lac ಅಂತ ಬೀಜವನ್ನು ಇವತ್ತಿನ ದಿವಸ ನಾವು ಭ್ರೂಣವನ್ನು ತಗೊಂಬಂದು ಕಟ್ಟಿ ನಾವು ಅದರಿಂದ ಇವತ್ತಿನ ದಿವಸ ಹಾರ್ವೆಸ್ಟ್ ಮಾಡಿ ನಾವು ಇವಾಗ ಈ ಪ್ರದೇಶದಲ್ಲಿ ಈ ಒಂದು ಎಲ್ಚಿ ಮರಗಳಿಗೆ ಬರೀ ಹತ್ತು ತಿಂಗಳಾಗಿರ್ತಕ್ಕಂಥ ಈ ಎಲ್ಚಿ ಮರಗೆ ಈಗ ನಾವು ಇನಾಕ್ಯುಲೇಟ್ ಮಾಡ್ತಾಯಿದ್ದೀವಿ.
ಹ್ಞೂ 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 ಓಕೆ
ಯಾರು ನೀನು ಹುಚ್ಚ ಅಂದರೂ ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ದಂಗೆ ಮಾಡು ಅಂದ್ಬಿಟ್ಟು ಅವರು ಬೆಂಬಲ ಕೊಟ್ಟು ಮಾಡಿಸ್ತಾಯಿದ್ರು.
ಹ್ಞೂ
ಎಲ್ಲರೂ ಕೃಷಿನ ಬಿಟ್ಟು ಬೇರೆ ಎಲ್ಲರೂ ಕಂಪ್ನಿಗಳು, ಗೌರ್ಮೆಂಟ್ ಜಾಬ್ ಎಲ್ಲನೂ ಕೇಳಿದ್ರೆ ಕೃಷಿ ಯಾರು ಮಾಡ್ತಾರೆ? ಎಲ್ಲರೂ ಮಾಡ್ಬೋದು, ಕಡಿಮೆ ಖರ್ಚು, ಮೇಂಟೆನೆನ್ಸ್ ಕಡಿಮೆ, ಝೀರೋ ಮ್ಯಾನೇಜ್ಮೆಂಟು, ವೇಸ್ಟ್ ಲ್ಯಾಂಡಲ್ಲಿ ಮಾಡೋ ಅಂಥದ್ದು, ಈ ವಾಟ್ರದ್ದಾಗಿರ್ಬೋದು, ದುಡ್ಡದಾಗಿರ್ಬೋದು, ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ವೇಸ್ಟ್ ಟ್ಯಾಂಕ್ ಬಿದ್ದು ಬಿದ್ದಿರ್ತಕ್ಕಂಥ, ದೊಡ್ಡ ಬೊರೆ ಬಿದ್ದಿರ್ತಕ್ಕಂಥ, ಚಾಮುಂಡಿ ಬೆಟ್ಟದಂಗಿರೋದು, ಕಲ್ಜರ್ಗ ಭೂಮಿಗಳು, ನೀರೇ ಇಲ್ಲ ಅನ್ನೋ ಜಾಗದಲ್ಲಿ ನಾನು ಮಾಡ್ತಾಯಿರೋದು.
ಹಾಂ